ನಮಸ್ಕಾರ. ಈ ವಿಡಿಯೋದಲ್ಲಿ ತುಂಬ ಸರಳವಾಗಿ ತುಂಬ ರುಚಿಕರವಾಗಿ ಮಾಡಿಕೊಳ್ಳುವಂತಹ onamsadya ವಿಶೇಷ kumbalakaayi ಮಜ್ಜಿಗೆ ಹುಳಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಇದು onamsadya ಅಂತ ಅಲ್ಲ, ಕರಾವಳಿಯ ಎಲ್ಲ ಒಂದು ಫಂಕ್ಷನ್ಗಳಲ್ಲಿ ಕೂಡ ಇದನ್ನ ಮಾಡ್ತಾರೆ. kumbalakaayi ಹೋಳು ಎರಡೂವರೆ ಕಪ್ ಆಗುವಷ್ಟು ಉಂಟು. ಇದಕ್ಕೆ ಕಾಲು ಟೀ ಚಮಚ ಅರಶಿನ ಪುಡಿ, ಅರ್ಧ ಕಪ್ ನೀರು ಹಾಕ್ಕೊಂಡು ಒಂದು ದಂಟಿನಷ್ಟು ಕರಿಬೇವಿನ ಎಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. kumbalakaayi ಹೋಳು ಸ್ವಲ್ಪ ದೊಡ್ಡದಾಗಿರಲಿ, ತುಂಬ ಚಿಕ್ಕದಾಗಿ ಅಲ್ಲ, ಈ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಈಗ ದೊಡ್ಡ ಉರಿಯಲ್ಲಿ ಇದನ್ನು ಒಂದೂವರೆ ನಿಮಿಷ ಬೇಯಿಸ್ಕೊಳ್ಬೇಕು. ಅಷ್ಟರಲ್ಲಿ ಒಂದು ಕಪ್ ತೆಂಗಿನ ತುರಿ, ಹಾಗೆ ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣಸಿನ್ಕಾಯಿ, ಜೀರಿಗೆ ಮೆಣಸು ಇದ್ದರೆ ಅದನ್ನೇ ಉಪಯೋಗಿಸ್ಕೊಳ್ಳಿ, ತುಂಬ ರುಚಿಯಾಗಿರ್ತದೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಳ್ಬೇಕು. ಮಸಾಲೆಗೆ ಇಷ್ಟೇ ಹಾಕಲಿಕ್ಕೆ ಇರೋದು, ಇನ್ನೇನೂ ಹಾಕಲಿಕ್ಕೆ ಇಲ್ಲ. ಈಗ ಇಲ್ಲಿ ಒಂದೂವರೆ ನಿಮಿಷ ಆಗಿದೆ, ಚೆನ್ನಾಗಿ ಕುದಿ ಬಂದಿದೆ. ಇನ್ನು ಇದನ್ನು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಮೂರು ನಿಮಿಷ ಬೇಯಿಸಿಕೊಳ್ಬೇಕು. ಮೂರು ನಿಮಿಷ ಆಗಿದೆ. ಈಗ ಈಗ ಮುಚ್ಚಳ ತೆಗೆದು ಒಮ್ಮೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಈಗಾಗಲೇ ರುಬ್ಬಿ ಇಟ್ಕೊಂಡಿದ್ದೇವಲ್ವ ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಈ ಪೇಸ್ಟನ್ನು ಇದಕ್ಕೆ ಈಗ ಸೇರಿಸಿಕೊಳ್ಬೇಕು. ನಂತರ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ನಿಮಗೆ ಇಲ್ಲಿ ಎಷ್ಟು ಹದ ಬೇಕು ನೋಡಿಕೊಂಡು ನೀರನ್ನು ಹಾಕಿ, ಆದರೆ ತುಂಬ ತೆಳ್ಳಗೆ ಮಾಡಿದರೆ ಮಜ್ಜಿಗೆ ಹುಳಿ ರುಚಿ ಇರುವುದಿಲ್ಲ. ಈಗ ಎರಡು ನಿಮಿಷ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಇದನ್ನ ಕುದಿಸ್ಕೊಳ್ಬೇಕು. ರುಬ್ಬುವಾಗ ಬೇಕಿದ್ದರೆ ಒಂದು ಟೀ ಚಮಚದಷ್ಟು ಬೆಳ್ತಿಗೆ ಅಕ್ಕಿಯನ್ನು ಕೂಡ ಸೇರಿಸಿಕೊಳ್ಬೋದು. ಒಂದು ಕಪ್ಪಾಗುವಷ್ಟು ಮೊಸರನ್ನು ಸೇರಿಸಿಕೊಂಡಿದ್ದೇನೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಮೊಸರು ಇಲ್ಲಾಂದರೆ ಮಜ್ಜಿಗೆ ಕೂಡ ಹಾಕ್ಕೊಳ್ಬೋದು. ಮೊಸರಾದರೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಮೊಸರು ಹಾಕಿದ ಮೇಲೆ ಮೂವತ್ತು ಸೆಕೆಂಡ್ ಇದನ್ನು ಕುದಿಸ್ಕೊಂಡು ನಂತರ ಸ್ಟವ್ ಆಫ್ ಮಾಡಿಕೊಳ್ಬೇಕು. ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ. ಒಂದು ದೊಡ್ಡ ಚಮಚ ತೆಂಗಿನ ಎಣ್ಣೆಗೆ ಐದರಿಂದ ಹತ್ತು ಮೆಂತೆ, ಎರಡು ಕೆಂಪು ಮೆಣಸು ಕಟ್ ಮಾಡಿಕೊಂಡು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ಸ್ವಲ್ಪ ಇದನ್ನು ಹುರ್ಕೊಂಡು ಈಗಾಗಲೇ ಮಾಡಿ ಇಟ್ಟಂತಹ kumbalakaayi ಮಜ್ಜಿಗೆ ಹುಳಿಗೆ ಒಗ್ಗರಣೆ ಮಾಡಿಕೊಂಡ್ರೆ ರುಚಿ ರುಚಿಯಾದ kumbalakaayi ಮಜ್ಜಿಗೆ ಹುಳಿ ತಯಾರಾಗುತ್ತೆ. ತುಂಬ ಸಿಂಪಲ್, ಆದರೆ ರುಚಿ ಮಾತ್ರ ತುಂಬ ಅದ್ಭುತವಾಗಿ ಇರ್ತದೆ. ರೈಸ್ ಜೊತೆಗೆ ಆಗಿರ್ಬೋದು, ಅಂದರೆ ಬಾಯ್ಲ್ಡ್ ರೈಸಿಗೂ ಸೂಟ್ ಆಗುತ್ತೆ, ಹಾಗೆ ವೈಟ್ ರೈಸಿಗೂ ಸೂಟ್ ಆಗುತ್ತೆ. ನೀರು ದೋಸೆಗಂತೂ ತುಂಬಾ ರುಚಿಯಾಗಿ ಇರ್ತದೆ. ಮಜ್ಜಿಗೆ ಹುಳಿ ಜಾಸ್ತಿ ದಪ್ಪ ಬೇಕು ಅಂದರೆ ರುಬ್ಬುವಾಗ ಒಂದು ಟೀ ಚಮಚದಷ್ಟು ಬೆಳ್ತಿಗೆ ಅಕ್ಕಿಯನ್ನು ಸೇರಿಸ್ಕೊಳ್ಬೋದು ತೊಳ್ಕೊಂಡು, ಅಥವಾ ನೀವು ಕುದಿಸುವಾಗ ನೀರನ್ನು ಕಡಿಮೆ ಹಾಕಿ ಕುದಿಸ್ಕೊಳ್ಬೇಕು. ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಮತ್ತೆ ಸಿಗೋಣ. Thank you.